ಶಿವಯ್ಯನೆಂಬ ಒಬ್ಬ ಹಣ್ಣು ಹಣ್ಣು ಮುದುಕನಿದ್ದ. ಅವನು ಕಾಡಿಗೆ ಹೋಗಿ ಕಾಡಿನಿಂದ ಸೌದೆ ಹೊರೆ ಹೊತ್ತು ತಂದು ಮಾರಿ ತನ್ನ ಜೀವನ ನಡೆಸುತ್ತಿದ್ದ. ಒಂದು ದಿನ ನಡು ಮಧ್ಯಾಹ್ನ ಬಿಸಿಲ ತಾಪ ಹೆಚ್ಚಾಗಿತ್ತು. ಆ ಸಮಯದಲ್ಲಿ ಜೀವಯ್ಯ ಒಂದು ದೊಡ್ಡ ಸೌದೆ ಹೊರೆ.
ಓ ಭಗವಂತ, ಎಷ್ಟೋ ವರ್ಷಗಳಿಂದ ಇಂಥ ಹೊರೆ ಹೊತ್ತು ನನ್ನ ಬೆನ್ನು ಬಗ್ಗಿ ಹೋಗಿದೆ. ಹೊಟ್ಟೆಗೆ ಹಿಟ್ಟು ಸಾಲದು. ಇನ್ನೂ ಎಷ್ಟು ದಿನ ಈ ಪಾಡು ಬೀಳ್ಬೇಕೋ ಕಾಣೆನಲ್ಲ. ನನಗೆ ಸಾವಾದ್ರೂ ಬರಬಾರದೆ.
ಇದೋ ನನ್ನನ್ನು ಬಯಸಿದೆಯಲ್ಲ, ಬಂದಿದ್ದೇನೆ, ಬಾ ನನ್ನ ಜೊತೆ.
ನೀನು ಯಾರು?
ನಾನು ಮೃತ್ಯುದೇವತೆ. ನಿನ್ನ ಇಷ್ಟದಂತೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ.
ಛೇ ಛೇ, ಎಲ್ಲಾದ್ರೂ ಉಂಟೆ? ಈ ಭಾರನಿಂದ ತುದಿ ನಾಲಿಗೆಯಲ್ಲಿ ಹಾಗಂದೆ ಅಷ್ಟೇ. ಮನೆಗೆ ಹೊತ್ತಾಯ್ತು, ಈ ಹೊರೆಯನ್ನ ಸ್ವಲ್ಪ ಎತ್ತಿಕೊಟ್ಟು ಬಿಡು.
ಅಷ್ಟೇ ಸಾಕು, ನಿನ್ನ ಉಪಕಾರ ಎಂದು ಹೇಳಿ ಅಲ್ಲಿಂದ ಬೇಗನೆ ಬಂದು ಊರು ಸೇರಿದ.
ಇನ್ನು ಈ ತರಹದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.